ನೋಡಿ ಸರ್, ಮಳವಳ್ಳಿ ಕೊಳ್ಳೇಗಾಲ ಟೂ ನೆಟ್ ಹೈವೇ, ಮಲೆ ಮಹದೇಶ್ವರನ ಬೆಟ್ಟ ಹೈವೇ ರೋಡು. ಮಳವಳ್ಳಿಯಿಂದ ಕರೆಕ್ಟಾಗಿ ಇಪ್ಪತ್ತೆರಡು ಕಿಲೋಮೀಟ್ರು. ನೋಡಲ್ಲಿ ಗಾಡಿಗಳು ಓಡಾಡ್ತೀವಲ್ಲ, ಅದೇ ಹೈವೇ, ಟೂ not ಹೈವೇ ನೋಡು ಅದೇ. ಈ ಹೈವೇ ರೋಡ್ಗೆ ಒಂದು ನೂರು ಮೀಟ್ರ್ ಇರುವಂಥ ಜಾಗ. ಈ ಹೈವೇಗೆ ಏನು ಕಾಣ್ತಾ ಇದೆ, ಅಲ್ಲಿಂದ ಇಲ್ಲಿಗೆ ಹೆಚ್ಚು ಕಮ್ಮಿ ಒಂದು ಚೈನ್ ರಸ್ತೆ ಬರ್ತಾಯಿದೆ ನೋಡಿ. ಇದು ಒಂದು ಚೈನ್ ರಸ್ತೆಗೆ ಇರುವಂಥ ಅಟ್ಯಾಚ್ ಆಗಿರುವಂಥ ಜಾಗ ಇದು. ಈ ರಸ್ತೆ ಮೆಟ್ಲಿಂಗ್ ರಸ್ತೆ ಆಗಿದೆ ಇದು. ಆ ನೋಡಿ, ಅಲ್ಲಿ ಹೋಯ್ತಾ ಟೂ ವೀಲರ್ ಹೋಯ್ತದಲ್ಲ, ಬಸ್ ಐತೆ ನೋಡಿ, government bus. Two not ಹೈವೇ, ಮಲೆ ಮಹದೇಶ್ವರನ ಬೆಟ್ಟದ ರೋಡು, ಮಳವಳ್ಳಿ ಕೊಳ್ಳೇಗಾಲ ಮಲೆ ಮಹದೇಶ್ವರನ ಬೆಟ್ಟದ ರೋಡ್ಗೆ ಒಂದು ನೂರು ಮೀಟ್ರ್ ಒಳಗಡೆ. ನೋಡಿ, ಬಸ್ಗಳೆಲ್ಲ ಹೆಂಗೆ ಓಡಾಡ್ತಿದೆ. ಒಳ್ಳೆ ರೋಡ್ ಅಂತೂ ಸೂಪರಾಗಿದೆ. ಆ ರೋ ಈ ರೋಡಿಂದ ನೂರು ಮೀಟ್ರ್ ಒಳಗಡೆಗೆ ಅಟ್ಯಾಚ್ ಆಗಿರುವಂಥ ಜಾಗ. ಈ ಲ್ಯಾಂಡ್ ಒಳಗಡೆ ಒಂದು ಬೋರ್ಗಲ್ಲಿದೆ. ಮಣ್ಣಂತೆಲ್ಲ ತುಂಬ ರೆಡ್ ಸಾಯಲು. ಮಳವಳ್ಳಿಯಿಂದ ಇಪ್ಪತ್ತೆರಡು ಕಿಲೋಮೀಟ್ರ್ ಆಗುತ್ತೆ ಲ್ಯಾಂಡ್ಗೆ. ಸುಮಾರು ಹೆಚ್ಚು ಕಮ್ಮಿ ರೋಡ್ಗೆ ಒಂದು ನೂರು ಅಡಿ ಮೇಲಿದೆ. ನೂರು ನೂರೈವತ್ತು ಅಡಿ, ಇನ್ನೂರು ಅಡಿ ಎತ್ತರ ಬರ್ತದ ಈ ರೋಡ್ಗೆ. ನೋಡಿ, ಲ್ಯಾಂಡ್ ತೋರಿಸ್ತಾ ಇದ್ದೀನಿ. ಒಂದು ನಲವತ್ತೈದರಿಂದ ಐವತ್ತೈದು ತೆಂಗಿನ ಗಿಡ ಇದೆ. ಈ ರೀತಿ ಗಿಡಗಳು ಎರಡು ವರ್ಷದ ಗಿಡ. ಒಂದು ಬೋರ್ಗಲ್ಲಿದೆ, ಒಳ್ಳೆ ನೀರಿದೆ ಬೋರ್ಗಲ್ಲಂತೂ. ಬಾಕ್ಸ್ ಆಗಿ ಸ್ಕ್ವೇರ್ ಇದೆ. ರೋಡ್ಗೆ ಹೆಚ್ಚು ಕಮ್ಮಿ ಒಂದು ನೂರು ನೂರೈವತ್ತು ಅಡಿ, ಇನ್ನೂರು ಅಡಿ ರೋಡ್ಗೆ ಇದೆ. ನೋಡಿ, ಇದೇ ಟಿ ಸಿ. ಇವರು ಎಕರೆ ಎಪ್ಪತ್ತು ಲಕ್ಷ ಹೇಳ್ತಾರೆ, ನೆಗೋಷಿಯಬಲ್ ಆಗುತ್ತಾ. ಆ ರೋಡ್ಗೆ ಹೆಚ್ಚು ಕಮ್ಮಿ ಒಂದು ಕೋಟಿ, ಒಂದು ಕಾಲು ಕೋಟಿ ನಡೀತೈತೆ ರೋಡ್ಗೆ. ಇದು ಒಂದು ನೂರು ಮೀಟ್ರ್ ಒಳಗಡೆ. ಫೆನ್ಸ್ ಅನ್ನೊಂದಿಲ್ಲ, ಬೋರು, ಟಿ ಸಿ ಎಲ್ಲ ರೆಡಿ ಇರುವಂಥ ಜಾಗ. ಒಂದು ನೂರು ನೂರೈವತ್ತು ಮೀಟ್ರ್, ಇನ್ನೂರು ಅಡಿ ರೋಡ್ಗೆ ಬರ್ತದೆ ನೋಡಿ. ಎಕರೆ ಎಪ್ಪತ್ತು ಲಕ್ಷ ಹೇಳ್ತಿದ್ದಾರೆ, ನೆಗೋಷಿಯಬಲ್ಲು. ಒಂದು ಕಾಲು ಎಕರೆ ಬರ್ತದೆ ಜಾಗ. ಒಂದು ಎಕರೆ ಮೂವತ್ತ ಆರು ಸೆಂಟಿದೆ. ಯಾರಿಗಾರ ಚಿಕ್ಕದ ಒಂದು ಫಾರಮ್ ಹೌಸ್ ಮಾಡ್ಕಿರ್ತೀವಿ ಅನ್ನೋರ್ಗೆ ಒಳ್ಳೆ ಜಾಗ ನೋಡಿ. ಎಕರೆ ಎಪ್ಪತ್ತು ಲಕ್ಷ ಹೇಳ್ತಿ ಎಪ್ಪತ್ತು ಲಕ್ಷ ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ ಇದೆ. ಒಂದು ಕಾಲು ಎಕರೆ ಇದೆ ಜಾಗ. ಬೆಂಗಳೂರಿಂದ ಕರೆಕ್ಟಾಗಿ ನೂರ ಇಪ್ಪತ್ತೆರಡು ಕಿಲೋಮೀಟ್ರು, ನೂರ ಇಪ್ಪತ್ತೆರಡು ಕಿಲೋಮೀಟ್ರ್ ಆಗುತ್ತೆ ಬೆಂಗಳೂರಿಂದ. ಜಾಗ ಅಂತೂ ಸೂಪರ್ ಆಗಿದೆ, ಎಲ್ಲ ಬಾಕ್ಸ್ ಆಗಿ ಸ್ಕ್ವೇರ್ ಆಗಿದೆ. ಬೆಂಗಳೂರಿಂದ ಕರೆಕ್ಟಾಗಿ ನೂರ ಇಪ್ಪತ್ತೆರಡು ಕಿಲೋಮೀಟ್ರು, ಮಳವಳ್ಳಿಯಿಂದ ಇಪ್ಪತ್ತೆರಡು ಕಿಲೋಮೀಟ್ರ್ ಆಗುತ್ತಾ. ಎಕರೆ ಎಪ್ಪತ್ತು ಲಕ್ಷ ಹೇಳ್ತಿದ್ದಾರೆ, ನೆಗೋಷಿಯಬಲ್ ಇದೆ.